ಇದು ನೋಡ್ರಿ ಅಲ್ಲಿ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ಇಂದು ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಬೀದರ್ ಜಿಲ್ಲಾ ಸರ್ವ ಸದಸ್ಯರ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ
ಹೃದಯ ನೈವೇದ್ಯ ಜೀವಾಳ, ಹೂವರ ಠಾವಿನಲ್ಲಿ ಪುಟ್ಟ ಜೀವಾಳ, ಒಲಿದ ಠಾವಿನಲ್ಲಿ ದೊಡ್ಡ ಜೀವಾಳ ಎನ್ನುತ್ತಾ ಸಭೆಗೆ ಬಂದಂತಹ ಎಲ್ಲ ಅತಿಥಿ ಮಹೋದರರನ್ನು ನಮಸ್ಕರಿಸುತ್ತಾ, ಕಾಮ್ರೇಡ್ ಎಸ್ ವರಲಕ್ಷ್ಮಿ ಅಧ್ಯಕ್ಷ ಸ್ಥಾನವನ್ನು
ಇದು ನೋಡ್ರಿ.
ಕಾರ್ಯದರ್ಶಿ ಭಾಲ್ಕಿ ಇವರಿಗೆ ಸುಧಾರಾಣಿ ಮಾಸ್ಟರ್ ಟೀಚರ್ ಅವರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕು.
ಇದು ನೋಡ್ರಿ, ಇದು ನೋಡ್ರಿ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕಿಯರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇಡೀ ಕರ್ನಾಟಕ ರಾಜ್ಯದ ಒಳಗಡೆ ಅಂಗನವಾಡಿ ನೌಕರರ ಈ ತರದ ಸರ್ವ ಸದಸ್ಯರ ಸಭೆಗಳನ್ನ ನಡೆಸಲಾಗ್ತಾ ಇದೆ. ಈ ಸಭೆಗಳನ್ನ ನಡೆಸ್ತಕ್ಕಂಥ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಜನವರಿ 23ನೇ ತಾರೀಕಿಗೆ ನಾವು ಇಡೀ ಭಾರತದಲ್ಲಿ ಅಂಗನವಾಡಿ ನೌಕರರು ಒಂದು ದಿನದ ಮುಷ್ಕರವನ್ನ ನಡೆಸೋದ್ರ ಮುಖಾಂತರವಾಗಿ ಪಾರ್ಲಿಮೆಂಟ್ ಸದಸ್ಯರ ಮನೆಗಳ ಮುಂದೆ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಪಾರ್ಲಿಮೆಂಟ್ ಸದಸ್ಯರ ಕಚೇರಿ ಮುಂದೆ ಯಾಕೆ ಪ್ರತಿಭಟನೆ ಅಂತ ಹೇಳಿದ್ರೆ, ICDS ಯೋಜನೆ ಅನ್ನುವಂಥದ್ದು ಬಹಳ ಮಹತ್ತರವಾದಂತಹ ಉದ್ದೇಶಗಳನ್ನ ಇಟ್ಕೊಂಡು ಬಂದಿದೆ. ಎಷ್ಟು ಮುಖ್ಯವಾದ ಉದ್ದೇಶ ಅಂತ ಹೇಳಿದ್ರೆ, ಇವತ್ತು ಮನುಷ್ಯನ ಸಮಾಜ ಮುಂದೆ ಹೋಗಬೇಕು ಅಂತ ಹೇಳಿದ್ರೆ, ಅಥವಾ ಈ ಭಾರತ ಅಭಿವೃದ್ಧಿಯ ಕಡೆಗೆ ಹೋಗಬೇಕು ಅಂತ ಹೇಳಿದ್ರೆ, ಅದಕ್ಕೆ ಬಹಳ ಪ್ರಮುಖವಾದಂತ ಬೇಕಾಗಿರೋದು ಮನುಷ್ಯರು. ಅಂತ ಒಂದು ಮಾನವ ಸಂಪನ್ಮೂಲವನ್ನ ಇವತ್ತು ಬೆಳೆಸುವಂಥದ್ದು, ಕಾಪಾಡುವಂಥದ್ದು, ಸಂರಕ್ಷಣೆ ಮಾಡತಕ್ಕಂಥ ಯಾವ್ದಾದ್ರೂ ಈ ದೇಶದಲ್ಲಿ ಒಂದು ಸ್ಕೀಮ್ ಇದೆ ಅಂತ ಹೇಳಿದ್ರೆ ಅದು ICDS scheme ಮಾತ್ರ, ಮತ್ತು ಅದು ಅಂಗನವಾಡಿ ಕೇಂದ್ರಗಳು ಮಾತ್ರನೇ ಇವತ್ತು ಆ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಇಂಥ ಒಂದು ಅಂಗನವಾಡಿ ಕೇಂದ್ರಗಳಿಗೆ ಕೊಡಬೇಕಾಗಿರ್ತಕ್ಕಂಥ ಅನುದಾನವನ್ನ ನಮ್ಮ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಇವತ್ತು ಅದನ್ನ ಕಡಿತ ಮಾಡ್ತಾನೆ ಬರ್ತಾ ಇದೆ. 2014ರಲ್ಲಿ ಅಂಗನವಾಡಿಗಳಿಗೆ ಮತ್ತು ICDSಗೆ 100ಕ್ಕೆ 90% ಅನುದಾನವನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. 2014ರ ಮೇಲೆ ರಾಮರಾಜ್ಯವನ್ನ ಸ್ಥಾಪನೆ ಮಾಡ್ತೀವಿ ಅಂತ ಹೇಳುವಂತ ಸರ್ಕಾರ ಇವತ್ತು ಈ ಮಕ್ಕಳಿಗೆ ಕೊಡ್ತಕ್ಕಂಥ ಹಣದಲ್ಲಿ, ಗರ್ಭಿಣಿ ಬಾಣಂತಿಯರಿಗೆ ಕೊಡುವಂತ ಆಹಾರದಲ್ಲಿ, ಅಂಗನವಾಡಿಗಳಿಗೆ ಕೊಡ್ತಕ್ಕಂಥ ಅನುದಾನಗಳಲ್ಲಿ 100ಕ್ಕೆ 40% ಕಡಿತವನ್ನ ಮಾಡಿದ್ದಾರೆ.
100ಕ್ಕೆ 40% ಕಡಿತ ಮಾಡಿದ ಪರಿಣಾಮ ಇವತ್ತು ಅಂಗನವಾಡಿ ಕೇಂದ್ರದ ಬಾಡಿಗೆ ಇಲ್ಲ, ಅಂಗನವಾಡಿ ಕೇಂದ್ರಗಳಿಗೆ ಗ್ಯಾಸ್ ಬಿಲ್ ಇಲ್ಲ, ಅಂಗನವಾಡಿ ಹೆಲ್ಪರ್ ಪೋಸ್ಟ್ ಖಾಲಿ ಆದ್ರೆ ಫಿಲಪ್ ಮಾಡಲ್ಲ, ಅಂಗನವಾಡಿ ಪೋಸ್ಟ್ ಖಾಲಿ ಆದ್ರೆ ಫಿಲಪ್ ಮಾಡಲ್ಲ. ಮತ್ತು ಅಷ್ಟೇ ಅಲ್ಲ, ಕೋಳಿ ಮೊಟ್ಟೆ ಹಣ ಕೊಡಲ್ಲ, ಒಳ್ಳೆಯ ಗುಣಮಟ್ಟದ ಆಹಾರ ಪದಾರ್ಥಗಳು ಬರ್ತಾ ಇಲ್ಲ, ಮತ್ತು ಅಂಗನವಾಡಿ ನೌಕರರಿಗೆ ಒಂದು ತರಬೇತಿ ಇಲ್ಲ, ಮತ್ತು ತಿಂಗಳಿಗೆ ಸರಿಯಾಗಿ ಸಂಬಳ ಇಲ್ಲ. ಅರೆ, ಎಲ್ಲವೂ ಕೂಡ ಇಲ್ಲ, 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 ಇಲ್ಲಗಳ ಮಧ್ಯೆ ಅಂಗನವಾಡಿ ಇವತ್ತು ನಡೀತಾ ಇದೆ ಭಾರತದಲ್ಲಿ. ಹಾಗಾಗಿ ನಾವು CITU ನೇತೃತ್ವದ ಒಳಗಡೆ ಈ ದೇಶದಲ್ಲಿ ಯಾವ 11 ಕೋಟಿ ಫಲಾನುಭವಿಗಳಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 50 ಲಕ್ಷ ಫಲಾನುಭವಿಗಳಿದ್ದಾರೆ. ಈ ಫಲಾನುಭವಿಗಳ ಆಹಾರವನ್ನು ಉಳಿಸಬೇಕು. ನಾವೀಗ ಮತ್ತೊಂದು ಬಾರಿ ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ಜನವರಿ 23ನೇ ತಾರೀಕಿಗೆ ನಾವು ಎಲ್ಲ ಕಡೆಯಲ್ಲಿ ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದನ್ನ ನಾವು ತೀರ್ಮಾನ ಮಾಡಿದ್ವಿ.